i hey, going go ये बम बम बन्दे यम बन्दे यम बन्दे नीरव बन्दे यार यार बम बम बन्दे यम बन्दे यम बन्दे यू न बन्दे हे हे कलस काली लल्ला की होवे लल्ला ना लगे ओरो कन्देन्दा ई इलंद्रे ई हाळाडो नम्मा जुनाना ओरो कन्देन्दा ई

ಅವ್ರೇನು ಬಿಟ್ಟು ನೋಡುತ್ತೆ ಇಲ್ಲ ಎಲ್ಲ

ಏ ಮಹಿಳೆಯರೇ ವಾಂಟ್ ಟು ಕ್ರೆಡಿಟರ್ ರವಿಜೇಂದ್ರ ದುರ್ಗಾಡ ರಾಜಾ ರಾಜಾ ಆಹಾ ಹೇ ರಾಜಾ ಅವಂತರ ಮಾಡಿದಪ್ಪ ಇಲ್ಲ ಏನಾಗಿಲ್ಲ ಪ್ರಬದನಾ ಮಾಮಗ ಪವರ್ ಜಾಸ್ತಿ ನೋಡಿ ಹೆಂಗ್ ನಿಂತ್ರಂಗ ಏ ಏ ಮಾಮ ನಿನ್ನ ಕらっしゃದ ನನಗೆ ಬಾ ಆದರೂ ಕಂಟ್ರೋಲ್ ನೆಗದರಲ್ಲ ಅದು ಮೇನ್ ಎಷ್ಟು ಕುಡಿಲಿ ಪರವಾಗಿಲ್ಲ ಕಂಟ್ರೋಲ್ ತಪ್ಪು ಬರ್ತೋ ಇنا ಹೋಗ್ಬಂದ್ರು ಇಲ್ಲ ಇಲ್ಲ ಆಸ್ತಿ ಎಷ್ಟು ಮಾಡಿದ್ರಿ ಆಸ್ತಿ ಆಸ್ತಿ ಎಷ್ಟು ಮಾಡಿದ್ರಿ ವಲ ವಲ ಹತ್ತು ಎಕರೆ ಅದು ನಾಳೆ ಇನ್ನೂ 3 ವರ್ಷಕ್ಕೆ ವಿರೋಧ ಇಲ್ಲ ಜೊತೆ ಅಂತ ಗೋಂದನ

ರಾಜ ಹೂ ಇದ್ರಿ ಚಲೋ ಪ್ರಪೋಸ್ ಮಾಡ್ಬಿಡ್ತೀನಿ

అన్న తంగియ్య ఈ బాధ జాయిన్ చేయ హాడు అయితే

इन यानी हर होल एकडे एलरी ए मैलेरी इलोडीली प्रपोज मणक मूड भरबेक अंतर रोमांटिक सॉन्ग गाडबेक ओके हां हां हो हो हां रेडी मामा लास्ट हां राइट एक्शन एक्शन हां एक्शन कैमरा बेटा जंत मानस करही तो, तो कलंत નાને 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 યપ્પા નાને આડતી રે બેટપ્પા પાપન મમ્મા સુમિરને કલપ્પા એ મમ્મા એનાયતું નનીગે હવે હાર્ટલી હોલ હાકેગા તા હા મમ્મા એ મમ્મા કલ્લુ મમ્મા બરરી નાનેೊಂದು બાડી હોદે પલ્લીયнде

ज्योती <laughs> <गो> <laughs> हुशारी <laughs> <आई। laughs> <आगा। laughs> <laughs> యూఫ్ ఆ మామా కాజి క్లాసు కై బిట్రే క్లాసు నమ్మ మామ మనసు కల్లు ముంందిన ఐ లవ్ యు మా ఐ లవ్ యు పెట్ట దంత మనసు కరితో ఇవిని ఎంత ఒట్టికి చేయితిందో ಏ ಅಯ್ ಏ ನೀಲ್ಲ ಆಯ್ತಕ ಹೋಗಿ ನೀ ಮಮ್ಮ ನೀ ಮಾಡ್ವಾ ನೀ ಪ್ರಪೋಸ್ ಇಲ್ವಾ ಈಗ ನಿಂದ ಕಾಕ ಪಾಳೆ ಹ್ ರೈಟ್ ಎಲ್ಲರೂ ಶಾಂತವಾಗಿ ಇರಿ ನೀನು ಒಡಪ ಕೇಳಬೇಕು ನನ್ನ ಹೆಸರು ಜ್ಯೋತಿ ನೋಡು ಜ್ಯೋತಿ ಅಂತ ನೆನಪಿಟ್ಟುಕೋ ನನ್ನ ಹೆಸರು ಇಲ್ಲ ಚಿ ಚಿ ಹ ಆ ಓಕೆ ಹ ಓಕೆ ಆ ಮಮ್ಮ ರೆಡಿ ಆ ಮಮ್ಮಿ ಸ್ಟಾರ್ಟ್ ಮಾಡ್ನಿ ಹ ರೆಡಿ येन रेन रेन सुन रे यप्पा 110 ते गद्दी 10 सले करिरो ओय एक सेकंड हा मम्मा 10 सरा पर्यंत ए इला हा मम्मा वड पड पड चलू चलू 10 सलो करिरो नायवर परला कादर कडसलक ए ए मैला रे सुन कुंदरतील नीन बेटर काका इवतिले ಮಮ್ಮ ನೀನು ಇಲ್ಲಿ ನೋಡಾ ಅಲ್ಲೇ ನೋಡ್ತಿ ಅಯ್ಯೋ ಬಾ ಮಮ್ಮ ಹಾಂ ಚಲೋ ಚಲೋ ಜಲ್ದಿ ಜಂಡಿ ಹತ್ತು ಸೋಲ ಕರ್ದರು ಮಲಯಾರ ಕೊಲತ್ತರ ಹಾಂ ಹಾಂ ನಮ್ಮ ಕೊಲೆಯವರು ಸವಲತ್ತು ಕೊಲ್ಲ ನಾನು ಹಾಂ ಈಗ ಮಾಡ್ರಿ ಜಲ್ದಿ ಪ್ರಪೋಸ್ ಮಾಡ್ರಿ ಹಾಂ ರೀ ಹಾಂ ಹಾಂ ಏ ಮಾರಾಯ ಅದಕ್ಕೆ ಮಾಡತೇನ ಅದಕ್ಕೆ ನೋಡತ್ತೀಯಲ್ಲ ಇವತ್ತು ಒಂದು ಕ್ಲೂಮ್ ಅವರು ಬೆಳ್ಸೋತರ ಹಾಂ ಎರಡು ಕುಂದ್ರ ಒಂದು ಬೆಡ್ಸ್ ಕಣ್ಣಾಗ ಕಣ್ಣಿಟ್ಟು ಲವ್ ಮಾಡ್ರಿ ಲವ್ ಏ ಜ್ಯೋತಿ ಕಣ್ಣಾಗ ಕಣ್ಣಿಡ ಆದ್ರ್ಯೋತಿ ಹುಷಾರಿ ಏನು ಜೋಡಿ ಕ್ಯಾ ಬಾತಿ ಜೋಡಿ ಎಲ್ಲ ಮೋಡಿ ಮಾಡಿ ನಿಮ್ ತಮ್ಮ ಕೈ ಹಾಕೋಸ್ ಮಾಡಿ ನನ್ನ ನೋಡ್ ಮಾಡ